ಎಸ್, ನಮ್ಮ ಜೊತೆಗೆ ಸುಳ್ಯದ ಶಾಸಕಿಯಾಗಿರ್ತಕ್ಕಂಥ ಭಾಗೀರಥಿ ಮುರುಳ್ಯ ಅವರಿದ್ದಾರೆ. ಎಸ್ ಮೇಡಮ್, ಏನ್ ಹೇಳ್ತೀರಿ ಈ ಪಾದಯಾತ್ರೆ ಬಗ್ಗೆ?
ಪಾದಯಾತ್ರೆ ಯಶಸ್ವಿ ಆಗ್ಬೇಕಂತ ನಾವೆಲ್ಲ ಈ ಸಲ ಇವತ್ತು ನಾಲ್ಕು ದಿವಸದಿಂದ ನಾನು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೇನೆ. ನಿರಂತರವಾಗಿ ನಾನು ಈ ಪಾದಯಾತ್ರೆ ಯಶಸ್ವಿಯಾಗಿ ಪಾದಯಾತ್ರೆ ಆಗ್ತಿದೆ. ಬಿಜೆಪಿ ಮತ್ತು J D S N D A ಮೈತ್ರಿ ಕೂಟದ ಈ ಒಂದು ಪಾದಯಾತ್ರೆ ಯಾಕಾಗಿ ಪಾದಯಾತ್ರೆ ನಾವು ಮಾಡ್ತಿದ್ದೇವೆ ಅನ್ನೋದನ್ನು ಜನಗಳಿಗೆ ಹೇಳಲಿಕ್ಕೋಸ್ಕರ ನಾವು ಇವತ್ತು ಪಾದಯಾತ್ರೆಯನ್ನು ಹೊರಟಿದ್ದೇವೆ. ಇವತ್ತು ಬಡವರ ಹಣವನ್ನು ತಿಂದಂತ ಸಿದ್ದರಾಮಯ್ಯನ ಸರ್ಕಾರ ಕೆಳಗಿಳಿಬೇಕು. ಅಲ್ಲಿ ನ್ಯಾಯಯುತವಾದ ಯಾರು ಬಡವರ ಪರವಾಗಿ ಯಾರು ಸೇವೆಯನ್ನು ಮಾಡ್ತಾರೆ ಅಂಥವನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಹೋರಾಟಕ್ಕೆ ನಾವೆಲ್ಲ ಬದ್ಧರಾಗಿ ಇವತ್ತು ನಮ್ಮ ಜನಗಳೆಲ್ಲ ಬ- ಬೀದಿಗೆ ಇಳಿದು ಹೋರಾಟ ಮಾಡುವಂಥ ಅನಿವಾರ್ಯತೆಯನ್ನು ಇವತ್ತು ಸಿದ್ದರಾಮಯ್ಯ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಆ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೈಯೆಸ್ಟ್ ಜನ ಇವತ್ತು ಬಂದು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿಕೊಂಡಿದ್ದಾರೆ. ಏನು ದಲಿತ ಬಡವರ ದುಡ್ಡನ್ನು ನುಂಗಿದಂಥ ಸಿದ್ದರಾಮಯ್ಯನಿಗೆ ನೀರು ಕುಡಿಸಲೇಬೇಕೆನ್ನೋ ಉದ್ದೇಶದಿಂದ ನಮ್ಮ ಕರಾವಳಿಯ ಜನ ಬಂದು ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿಕೊಂಡಿದ್ದಾರೆ.
ಎಸ್ ಮೇಡಮ್, ಈಗ ತಾವು ನಡೀತಾ ಇರುವಂಥ ಈ ಏನು ಪಾದಯಾತ್ರೆ ಇದೆ, ಈ ಪಾದಯಾತ್ರೆಯಲ್ಲಿ ಹೆಣ್ಣು ಮಕ್ಕಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರುವಂಥದ್ದು. ತಾವೊಂದು ಹೆಣ್ಣು ಮಕ್ಕಳ ಪ್ರತಿನಿಧಿಯಾಗಿ ರಾಜ್ಯ ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ನಾನು ಹೇಳುವಂಥದ್ದು, ರಾಜ್ಯ ಸರ್ಕಾರ ಬಡವರ ಪರವಾಗಿ, ಹೆಣ್ಣು ಮಕ್ಕಳ ಪರವಾಗಿಲ್ಲ. ಇವತ್ತು ದೌರ್ಜನ್ಯಗಳು ನಡೀತಿದೆ, ಕೊಲೆಗಳಾಗ್ತಿದೆ. ಆದರೂ ಯಾವುದೇ ಹೆಣ್ಣಿಗೆ ರಕ್ಷಣೆ ಇಲ್ಲದ ಈ ಸರ್ಕಾರ ಕಾಯಿ ಏನು ಆಡಳಿತದಿಂದ ಕೆಳಗೆ ಇಳಿಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಂತ ಎಲ್ಲ ಮಹಿಳೆಯರ ಪರವಾಗಿ ನಾನು ಹೇಳ್ತಾ ಇದ್ದೇನೆ.
Yes, thank you madam, thank you. ಇದಿಷ್ಟು ಭಾಗೀರಥಿ ಮುರುಳ್ಯ ಅವರ ಮಾತುಗಳು. ಒಟ್ಟಿನಲ್ಲಿ ಇವತ್ತು ಕರಾವಳಿಯ ಶಾಸಕರುಗಳು ಎಲ್ಲರೂ ಕೂಡ ಒಕ್ಕೊರಳಿನಿಂದ ಒಂದೇ ಧ್ವನಿಯಿಂದ ಹೇಳ್ತಾ ಇರುವಂತಹದ್ದು, ರಾಜ್ಯ ಸರ್ಕಾರದಲ್ಲಿ ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ, ರಕ್ಷಣೆ ಸಿಗ್ತಾ ಇಲ್ಲ. ಇದರ ಜೊತೆ ಜೊತೆಗೆ ಸಾಕಷ್ಟು ಆರೋಪಗಳು, ಸಾಕಷ್ಟು ಸಂದರ್ಭಗಳು ಬಂದಾಗ, ಕಷ್ಟಗಳು ಬಂದಾಗ, ಸಂಕಷ್ಟಗಳು ಬಂದಾಗ ಅನುದಾನಗಳು ಸಿಗ್ತಾ ಇಲ್ಲ ಅನ್ನುವಂಥ ಆರೋಪಗಳನ್ನು ಶಾಸಕರು ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಕಾರ್ಯಕರ್ತರು ಸಹಜವಾಗಿ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗ್ತಾ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.